ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅವ್ರಿಬ್ರಿಗೆ ಮತ್ತೆ ಲವ್ ಆಗ್ತದೆ.
ಹ್ಮ್. ಓಹ್! ಹಾಂ.
ಲವ್ ಆಗಿ ಮತ್ತೆ ಕೂಡ್ಕೊಂಡು ಮತ್ತೆ ಹೋಗಿ ಸಂಸಾರ ಮಾಡಿ ಎರಡು ಮಕ್ಕಳಾದ್ಮೇಲೆ ಅಷ್ಟೊತ್ತಿಗೆ ಆಗಲೇ ಈ ಏನು ಹದಿನಾಲ್ಕು ಲಕ್ಷ ಬಂದಿರ್ತದಲ್ಲ, ಇವನ್ ಗಂಡ ಖರ್ಚಿಗೆ ಅದಕ್ಕೆ ಇದಕ್ಕೆ ಇಸ್ಕೊಂಡು ಇಸ್ಕೊಂಡು ಎಲ್ಲ ಖರ್ಚು ಮಾಡಿಬಿಟ್ರು.
ಹಾಂ. ಹ್ಮ್. ಹಾಂ. ಹ್ಮ್. ಇವನೇ ವಾಪಸ್ ಇಸ್ಕೊಂಡಿರ್ತಾನೆ.
ಹೌದು, ಮತ್ತೆ ಜೀವನ ನಡಿಬೇಕಲ್ಲ.
ಹಾಂ. ಹೌದು.
ಡೈವರ್ಸ್ ಆದ್ಮೇಲೆ ಮಕ್ಕಳಾಗಿದೆ ಅಂದ್ರೆ ಮಕ್ಕಳು ಇವಂದು ಅನ್ನೋದಕ್ಕೆ ಪ್ರೂಫ್ ಬೇಕು. ಆಲ್ರೆಡಿ ಡೈವರ್ಸ್ಡ್.
ನಮ್ಮೊಟ್ಟಿಗೆ high court advocate Yogish Desai. Write ನ್ಯೂಸಲ್ಲಿ ರೈಟ್ ಲಾ ನಮ್ಮ ಜೊತೆಗೆ advocate Yogish Desai, high court. Sir, ನೀವು ಅಡ್ವೊಕೇಟ್ ಆಗಿ ಎಷ್ಟು ವರ್ಷ ಆಯಿತು? ಸೊ ಎಲ್ಲಿ ಎಜುಕೇಷನ್ನ ಮುಗಿಸಿದ್ರಿ? ಇದುವರೆಗೆ ಎಷ್ಟು ಕೇಸಸನ್ನು ಹ್ಯಾಂಡಲ್ ಮಾಡಿದ್ರಿ? ನಿಮಗೆ ತೃಪ್ತಿ ಕೊಟ್ಟಿದ್ದಂಥ ಕೇಸಸ್ಗಳು ಯಾವುದಿದೆ? ಎಂತೆಂಥ ಜನಗಳು ಬರ್ತಾರೆ? ಎಲ್ಲ ಒಟ್ಟಿಗೆ ಕ್ವಶನ್ಸ್ ಕೇಳ್ಬಿಟ್ಟಿದ್ದೀನಿ ಸರ್, ಎಲ್ಲ ಉತ್ತರ ಕೊಟ್ಬಿಡಿ.
ನೋಡಿ, ನಾನಿವಾಗ
ಹ್ಞೂ ಹ್ಞೂ
ಹದಿನಾಲ್ಕು ವರ್ಷ ಕಂಪ್ಲೀಟ್ ಆಯಿತು ನಂದು.
ಓಕೆ, ಅಡ್ವೊಕೇಟ್ ಶುರು ಮಾಡಿ.
ಶುರು ಮಾಡಿ ಹದಿನಾಲ್ಕು ವರ್ಷ ಕಂಪ್ಲೀಟ್ ಆಯಿತು.
ಹಾಂ ಹಾಂ
ಈ ಹದಿನಾಲ್ಕು ವರ್ಷದಲ್ಲಿ ಸುಮಾರು ಜನ ಕ್ಲೈಂಟ್ಗಳನ್ನು ನೋಡ್ತೀನಿ, ಸುಮಾರು ಜನ ಕ್ಲೈಂಟ್ ಜೊತೆ ಮಾತಾಡಿದ್ದೀನಿ.
ಹ್ಞೂ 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 ಹ್ಞೂ
ನನಗೆ ತುಂಬ ಒಂದು ವಂಡರ್ ಕೇಸು ಅಂತ ಹೇಳಿದರೆ ತುಂಬ ವಂಡರು, ತುಂಬ ಇಂಟ್ರೆಸ್ಟೆಡ್ಡು, ನನ್ನ ಲೈಫಲ್ಲಿ ಮರದೇ ಇರೋ ಕೇಸ್ ಒಂದೇ ಒಂದು ಫ್ಯಾಮಿಲಿ ಮ್ಯಾಟ್ರಲ್ಲಿ.
ಹ್ಞೂ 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 ಹೌದಾ?
ಹೌದು, ಅದು ಹೇಗೆ ಅಂದರೆ ಈ ಹಾವೇರಿ ಹತ್ರ ಬ್ಯಾಡಿಗೆ ಅಂತ ಬರ್ತದೆ, ಈ ನಮ್ಮ ರಾಣೆಬೆನ್ನೂರು ಡಿಸ್ಟಿಕಲ್ಲಿ ಅಲ್ಲಿದೊಂದು ಕೇಸ್ ಬಂದಿತ್ತು.
ಓಕೆ. ಹ್ಞೂ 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 ಹ್ಞೂ
ಆ ಕೇಸಲ್ಲಿ
ಹ್ಞೂ
ಹುಡುಗ ಹುಡುಗಿ ಡೈವರ್ಸ್ ಬಂದಿರ್ತಾರೆ.
ಓಕೆ.
ನಾನು ಕನ್ವಿನ್ಸ್ ಮಾಡಿದರೆ ಆದರೂ ಕೇಳಲಿಲ್ಲ.
ಹ್ಞೂ
ಯಂಗ್ ಏಜ್, ಡೈವರ್ಸ್ ಮಾಡಿಸ್ಬೇಕು ಅಂಥೇಳಿ. ಇಲ್ಲಿ ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಡೈವರ್ಸ್ ಮಾಡಿಸು ಅಂತ ಹೇಳಿದ್ರು.
ಹ್ಞೂ
ಡೈವರ್ಸ್ ಆಗೋಯ್ತು. ತಂಗಿ ಅಕ್ಕ ಇಬ್ಬರೇ ಇರೋದು ಅಪ್ಪ ಅಮ್ಮನಿಗೆ.
ಹ್ಞೂ ಹ್ಞೂ ಹ್ಞೂ
ಅಕ್ಕಂದು ಡೈವರ್ಸ್ ಆಗೋಯ್ತು. ಡೈವರ್ಸ್ ಆಯಿತು, ಅವ್ರ ಮನೆಗೆ ಅವ್ರು ಹೋದರು. ಅವ್ರದ್ದು ಹುಬ್ಬಳ್ಳಿ ಹುಡುಗಂದು, ಹುಡುಗಿದ್ದು ಇಲ್ಲಿ ಹಾವೇರಿ ಹತ್ರ ಒಂದು ಯಾವುದೋ ಹಳ್ಳಿ, ಬ್ಯಾಂಗ್ಳೂರಲ್ಲಿ ಇದಾಗಿತ್ತು.
ಹ್ಞೂ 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 ಹ್ಞೂ
ಸೊ ಬ್ಯಾಂಗ್ಳೂರು ಕೋರ್ಟಲ್ಲಿ ಮ್ಯಾರೇಜ್ ಡಿಸಾಲ್ವ್ ಮಾಡಿಸ್ಬಿಟ್ಟು ಕಳಿಸಿದೆ.
ಹ್ಞೂ ಹ್ಞೂ ಹ್ಞೂ
ಅದಾದ ಮೇಲೆ ಇಲ್ಲಿ ಏನಾಗಿತ್ತು, ಫುಲ್ ಆ್ಯಂಡ್ ಫೈನಲ್ ಸೆಟಲ್ಮೆಂಟ್ ಅಂತ ಮಾಡಿಸ್ಕೊಂಡಿದ್ವಿ.
ಹ್ಞೂ
ಮ್ಯಾರೇಜ್ ಡಿಸಾಲ್ವ್ ಆಗಬೇಕು ಅಂದರೆ ಒಂದು ಹುಡುಗಿ ಮದುವೆ ಆಗಿ ಬಂದಮೇಲೆ ಡೈವರ್ಸ್ ಕೊಡಬೇಕಾದ್ರೆ ಫುಲ್ ಆ್ಯಂಡ್ ಫೈನಲ್ ಸೆಟಲ್ಮೆಂಟ್ ಅಥವಾ Maintenance ಅಂತ ಕೊಡಬೇಕಾಗ್ತದೆ, ತಿಂಗಳ ಇಷ್ಟು ಕೊಡು ಅಂತ ಹೇಳಿ, ಅಥವಾ ಒಂದು full and final settlement.
ಓಕೆ okay settlement. Okay sir. ಹಾಂ. ಹ್ಞೂ ಹ್ಞೂ Okay. ಹ್ಞೂ
Full and final settlement ಆಯಿತು ಅಂದರೆ ಅವಳು ಬೇರೆ ಮದುವೆ ಆಗ್ಬೋದು.
ಹ್ಞೂ
ಮಂತ್ಲಿ ಮೇಂಟೆನೆನ್ಸ್ ಇದ್ದರೆ ಮದುವೆ ಆಗ್ಲಿಕ್ಕೆ ಬರೋದಿಲ್ಲ.
ಹ್ಞೂ ಓ ಅಲ್ಲ, ಯಾಕಂದರೆ ಅಲ್ಲಿ ದುಡ್ಡು ಕೊಡ್ತಾ ಇರ್ತಲ್ಲ ಎವ್ರಿ ಮಂತು.
ಹಾಂ, ಹಾಗಾಗಿ ಹೌದು, ನಿಮ್ಮದು ಮದುವೆ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಮಂತಿಂದ ಕಟ್ ಮಾಡಿಬಿಡ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಹಾಗಾಗಿ ಫುಲ್ ಆ್ಯಂಡ್ ಫೈನಲ್ ಸೆಟಲ್ಮೆಂಟ್ ಮಾಡಿಸಿದ್ವಿ.
ಹ್ಞೂ
ಹದಿನಾಲ್ಕು ಲಕ್ಷ ರೂಪಾಯಿ ಸೆಟ್ಲ್ಮೆಂಟ್ ಆಯಿತು, ಫೋರ್ಟೀನ್ ಲ್ಯಾಕ್ಸ್ಗೆ ಆ ಹುಡುಗಿಗೆ.
ಆ ಹುಡುಗಿಗೆ. ಹಾಂ. ಹ್ಞೂ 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 ಹ್ಞೂ
ಆ ಹುಡುಗಿ ಬಿಟ್ಟು ಹೋದ್ಲು ಗಂಡನ, ಹೋಗಿ ಹಾವೇರಿಯಲ್ಲಿ ಜಾ ಇರ್ಲಿಕ್ಕತ್ತಿದ್ಲು. ಅವನು ಇದರಲ್ಲಿದ್ದ ಹುಬ್ಬಳ್ಳಿಯಲ್ಲಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅವ್ರಿಬ್ರಿಗೆ ಮತ್ತೆ ಲವ್ ಆಗ್ತದೆ.
ಹ್ಞೂ ಓ ಹಾಂ
ಲವ್ ಆಗಿ ಮತ್ತೆ ಕೂಡ್ಕೊಂಡು ಮತ್ತೆ ಹೋಗಿ ಸಂಸಾರ ಮಾಡಿ ಎರಡು ಮಕ್ಕಳಾದ್ಮೇಲೆ ಅಷ್ಟೊತ್ತಿಗೆ ಆಗಲೇ ಈ ಏನು ಹದಿನಾಲ್ಕು ಲಕ್ಷ ಬಂದಿರ್ತದಲ್ಲ, ಇವನ್ ಗಂಡ ಖರ್ಚಿಗೆ ಅದಕ್ಕೆ ಇದಕ್ಕೆ ಇಸ್ಕೊಂಡು ಇಸ್ಕೊಂಡು ಎಲ್ಲ ಖರ್ಚು ಮಾಡಿಬಿಟ್ರು.
ಹಾಂ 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 ಹ್ಞೂ ಇವನೇ ವಾಪಸ್ ಇಸ್ಕೊಂಡಿರ್ತಾನೆ.
ಹೌದು, ಮತ್ತೆ ಜೀವನ ನಡಿಬೇಕಲ್ಲ.
ಹಾಂ.
ಆ ಮಕ್ಕಳಾಗಿರುತ್ತೆ, ಮೂರು ವರ್ಷ ಆಗಿದೆ ಮಕ್ಕಳಾಗಿ, ಎಲ್ಲ ಇಸ್ಕೊಂಡು ಖರ್ಚು ಮಾಡಿ ಎಲ್ಲ ಆದಮೇಲೆ ಅವ್ನು ಮತ್ತೆ ಕೈ ಎತ್ತಿ ಓಡೋಗ್ಬಿಡ್ತಾನೆ.
ಹೌದು ಹೌದು ಹೌದು. ಹಾಂ. ಹ್ಞೂ ಅವನೇ.
ಹೌದು. ಆಮೇಲೆ ಅವ್ರ ತಂಗಿ ಬಂದು, ಸರ್ ನಮ್ಮ ಅಕ್ಕಂದು ಹಿಂಗಾಗಿದೆ ಹಿಂಗಾಗೋಯ್ತು ಅಂತೆ.
ಸಬಾಷ್. ಹಾಂ ಹಾಂ ಹಾಂ
There is no evidence, how you have to prove? ಇಲ್ಲಿ ಡೈವರ್ಸ್ ಆಗಿದೆ ಅಂತ ಇದೆ.
ಕರೆಕ್ಟ್ ಅಲ್ವಾ?
ಡೈವರ್ಸ್ ಆದಮೇಲೆ ಸಪ್ರೇಟೇಷನ್.
ಡೈವರ್ಸ್ ಆಗಿದೆ, ಸೆಟ್ಲ್ಮೆಂಟ್ ಆಗೋಗ್ಬಿಟ್ಟಿದೆ, ಮುಗ್ದೇ ಹೋಯ್ತದ ಅಲ್ಲಿಗೆ ಕತೆನೆ.
ಹೌದು, ನೀವು ಸ ಹಾಂ ನೀವು ಸಪ್ರೇಟ್ ಆಗಿಬಿಟ್ಟಿದ್ದೀರ.
ಹಾಂ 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 ಹಾಂ
ಡೈವರ್ಸ್ it means separate ಆದಂಗೆ ಅಲ್ಲ. ಮತ್ತೆ ಅವರು ಲವ್ ಮಾಡಿರೋದೇನು ಗೊತ್ತು, ಮದುವೆ ಆಗಿರೋದೇನು ಗೊತ್ತು.
ಹ್ಞೂ ಹ್ಞೂ
ಈ ಕೇಸನ್ನು ನಾನು ಹುಬ್ಳಿ ಕೋರ್ಟಲ್ಲಿ ಹಾಕಿದ್ದೆ.
ಕರೆಕ್ಟ್. ಓಕೆ, ನೆಕ್ಸ್ಟ್ ಏನಾಯ್ತು ಸರ್ ಆ್ಯಕ್ಚುಲಿ ಇದು? ಅಲ್ಲ, ಹೋಗ್ಲಿ ಈಗ.
ಡೈವರ್ಸ್ ಆದಮೇಲೆ ಮಕ್ಕಳಾಗಿದೆ ಅಂದ್ರೆ ಮಕ್ಕಳು ಇವಂದು ಅನ್ನೋದಕ್ಕೆ ಪ್ರೂಫ್ ಬೇಕು. Already divorced is a legal or illegal?
okay. ಹಾಂ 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 ಹಾಂ
ಮದುವೆ ಆದರೆ ಲೀಗಲ್, ಮದುವೆ ಆಗದೆ ಹಾಗೆ ಇದ್ರೆ ಇಲ್ಲಿಗಲ್.
ಇಲ್ಲಿಗಲು. ಓಕೆ.
ಲಿವಿಂಗ್ ರಿಲೇಷನ್ಸ್ ಅಂತ ಹೋಗ್ತೀವಿ ನಾವು,
ಹಾಂ, ಲಿವಿಂಗ್ ರಿಲೇಷನ್. ಹಾಂ.
ಅದು ಇಲ್ಲಿಗಲ್ ಅಲ್ಲ.
ಹ್ಞೂ ಹ್ಞೂ ಓಕೆ.
ಆ ಮಕ್ಕಳು ಲೀಗಲ್ಲೇ.
ಹಾಂ
ಆವಾಗ ನನಗೆ judge ಹೇಳಿದ್ರೆ, ಏನು ದೇಶ ಎಂತಿಂಥ ಕೇಸ್ಗಳು ನಿಂದು ನೋಡೋಕ್ಕಾಗಿಲ್ಲ ಅಂತೇಳಿ.
ಹಾಂ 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 ಹ್ಞೂ
ಅವ್ರದ್ದು ಫಸ್ಟ್ ಟೈಮ್ ಅನ್ಸುತ್ತೆ judge ಸಾಹೇಬ್ರದ್ದು.
ಓಕೆ. ಹಾಂ
ಡೈವರ್ಸ್ ಆಗಿ ಮತ್ತೆ ಕೂಡ್ಕೊಂಡು ಮಕ್ಕಳಾಗಿ ಅವನ ಆಕಿನ ಬಿಟ್ಟು ಓಡೋಗ್ಬಿಡ್ತಾನೆ.
ಹ್ಞೂ ಮಕ್ಕಳಾದ್ಮೇಲೆ
ಇಲ್ಲಿ ಡೈವರ್ಸೇ ಇಲ್ಲಲ್ಲ, ಪ್ರಶ್ನೆನೇ ಇಲ್ಲಲ್ಲ, ಆಲ್ರೆಡಿ ಡೈವರ್ಸ್ಡ್.
ಹ್ಞೂ ಹ್ಞೂ ಎಷ್ಟು ಅಂತ ಒಂದೊಂದಕ್ಕೆ ಡೈವರ್ಸ್ ಕೊಡಿಸ್ತೀರಿ ಮತ್ತು ಹೆಂಗೆ ಹ್ಯಾಂಡ್ಲ್?
ಇನ್ನೇನು ಕೇಸ್ ಹಾಕ್ತೀಯ, ಇನ್ನೇನು ಕೇಸ್ ಹಾಕ್ತೀಯ ಅವನ ಮೇಲೆ? ಫೋರ್ ನೈಂಟಿ ಏಟ್ ಏನೂ ಬರೋದಿಲ್ಲ.
ಓಕೆ.
ಮತ್ತೆ ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡಿ ಆ ಮಕ್ಕಳು ಯಾರ್ದು ಅಂತ ಡಿ ಎನ್ ಎ ಟೆಸ್ಟಿಗೆ ಕೊಡಿ ಅಂತೇಳಿ, ಆ ಡಿ ಎನ್ ಎ ಟೆಸ್ಟ್ ಆದಮೇಲೆ ಮಕ್ಕಳು ಅವಂದು ಅಂತ ಬಂದು ಪಾರ್ಟಿಷನ್ ಸೂಟ್ ಹಾಕಿ ಇಸ್ಕೊಟ್ಟಿದ್ದು.
ಹ್ಞೂ ಓ ಹ್ಞೂ ಹ್ಞೂ
ಇಂಥ ಕೇಸ್ಗಳನ್ನು ಕೂಡ ನೋಡಿದ್ದೀನಿ ಲೈಫಲ್ಲಿ, ಜನಗಳು ಹೇಗಿರ್ತಾರೆ ಅಂತ.
ಹಾಂ ಈ ಥರ ಕೇಸ್ ಅಂದರೆ ಡಿ ಎನ್ ಎ ಟೆಸ್ಟ್ ಆಗಿ ಅದು ಕನ್ಫರ್ಮ್ ಆದಮೇಲಿಂದ ಇಲ್ಲ ಇವನೇ ಗಂಡ ಅಂತ ಅದು ಗೊತ್ತಾಯ್ತು.
ಹೌದು, ಆಮೇಲೆ ಪಾರ್ಟಿಷನ್ ಸೂಟ್ ಹಾಕ್ಕೊಂಡಿದ್ದು ಆಯಿತು.
ಓಕೆ, ಏನಾಯಿತು ನೆಕ್ಸ್ಟು?
ಪಾರ್ಟಿಷನ್ ಸೂಟಲ್ಲೇ ಅದೇನು ಪ್ರಾಪರ್ಟಿ ಬರಬೇಕು ಇವ್ರಿಗೆ ಬಂದಿದೆ.
ಅವಳಿಗೆ ಬಂತು.
ಹೌದು ಹೌದು, ಮಕ್ಕಳಿಗೆ ಮಕ್ಕಳಿಗೆ already she's divorce taken from the ಇದು ಕೇಳಿದಾಳೆ ಆಲ್ರೆಡಿ.
ಓಕೆ, ಇವು ಹಾಂ ಮಕ್ಕಳಿಗೆ ಬಂತು. okay, ಮಕ್ಕಳಿಗೋಸ್ಕರ ಕೇಳಿದ್ಲು,
ಹಾಂ, ಅಲ್ಲಲ್ಲ, ಅವಳಿಗೆ ಆಲ್ರೆಡಿ ಹದಿನಾಲ್ಕು ಲಕ್ಷ ಹೋಗ್ಬಿಟ್ಟಿದೆ. ಅವ್ನು ಇಸ್ಕೊಂಡು ಖರ್ಚು ಮಾಡಿದ್ರು ಸಂಬಂಧ ಇಲ್ಲ ಅದು.
ಹೋಗ್ಬಿಟ್ಟಿದೆ. ಹಾಂ. ಓ ಹ್ಞೂ
ಈ ಮಕ್ಕಳ ಸಲುವಾಗಿ ನಾನು ಪಾರ್ಟಿಷನ್ ಸೂಟ್ ಹಾಕಿದ್ದೆ, ಓ ಎಸ್ ಕೇಸು.
ಕರೆಕ್ಟ್. ಅವಳು ಆಲ್ರೆಡಿ ಹದಿನಾಲ್ಕು ಲಕ್ಷ ಇಸ್ಕೊಂಡು ಸೆಟ್ಲ್ಮೆಂಟ್ ಆದ್ಮೇಲಿಂದ ಮುಗಿದೋಯ್ತು, ಇನ್ನೇನು ಮತ್ತೆ ಅವಳೇನು ಕೊಡೋಂಗಿಲ್ಲ.
ಹ್ಞೂ ಹೌದು
ಆದ್ರೆ ಇವನು ಇಷ್ಟು ವರ್ಷ ಆದಮೇಲೆ ಮತ್ತೆ ಮಕ್ಕಳಾಗಿ ಎಲ್ಲ ಬಿಟ್ಟು ಹೋದ್ಮೇಲೆ ಮಕ್ಕಳಿಗೋಸ್ಕರ ಇವನ್ ಪ್ರಾಪರ್ಟಿ ಕೊಡ್ಬೇಕಾಗಿ ಬಂತು. ಅದು ಡಿ ಎನ್ ಎ ಟೆಸ್ಟ್ನ ಸೊ ಮ್ಯಾಚ್ ಮಾಡಿಸಿರೋದ್ರಿಂದ.
ಹೌದು ಹೌದು ಹೌದು
ಎಷ್ಟು ವರ್ಷ ತಗೊಂಡ್ರಿ ಇದಕ್ಕೆಲ್ಲ?
It will take nine years.
Nine years ತೊಗೊಂಡ್ರಿ?
ಹೌದು ಹೌದು. ಇಲ್ಲಿ ಡೈವರ್ಸ್ ಆಗಲಿಕ್ಕೆ two and half years three years ಆಗೋಯ್ತಾ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಹೋಗಿ ಎಲ್ಲೋ ಲವ್ ಮಾಡ್ತಾರೆ, ಮಕ್ಕಳಾಗ್ತವೆ.
ಹ್ಞೂ ಹ್ಞೂ
ಆ ಮಕ್ಕಳಾದ್ಮೇಲೆ ಬರ್ತಾರೆ ನನ್ನ ಹತ್ರ.
ಹ್ಞೂ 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 ಓಕೆ.
ಅದನ್ನು ಹೋಗಿ ನಾನು ಫೈಲ್ ಮಾಡಬೇಕು. ಅದು ಡಿ ಎನ್ ಎ ಟೆಸ್ಟ್ ಕೊಡ್ಬೇಕಾದ್ರೆ ಸಾಮಾನ್ಯವಾಗಿ ಯಾರಿಗೂ ಕೊಡಲ್ಲ ಸಾಹೇಬರು, ಅಷ್ಟು ಸುಲಭವಾಗಿ ಯಾರಿಗೂ ಕೊಡಲ್ಲ.
ಹಾಂ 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 ಹಾಂ
ಒಂದು ಮರ್ಯಾದೆ ಪ್ರಶ್ನೆ, ಒಂದು ಹೆಣ್ಣಿಂದು.
ಹಾಂ ಹಾಂ ಹೌದಲ್ಲ.
ಬಟ್ ಇದರಲ್ಲಿ ಕ್ರಿಟಿಕಲ್ ಇತ್ತು ನಂದರಲ್ಲಿ, ಆರ್ಡ್ರ್ ಆಯಿತು.
ಹಾಂ ಹಾಂ ಆ ಕೇಸ್ ಅದು ಆಳ ಏನು ಅಂತ ತೋರಿಸಿದ್ರಿ ನೀವು, ಚಾಲೆಂಜಸ್ ಹೆಂಗಿತ್ತು ಅಂತ.
ಹೌದು, ಕೆಲವೊಂದು ಸಲ ಹೀಗೂ ಆಗ್ತದೆ, ಸ್ವಲ್ಪ ಕ್ಯೂರಿಯಾಸಿಟಿ ಇರ್ತದೆ.
ಹಂಗಾಗತ್ತೆ. ಹ್ಞೂ ಇನ್ನು ನೀವು ಅಕ್ಷಯ್ ಸುಮ್ಮನೆ ಕೇಳ್ತೀನಿ, ಆಲ್ಮೋಸ್ಟು ನೀವು ಡೈವರ್ಸ್ನ ಮಾಡಿಸಿರೋ ಜಾಸ್ತಿನಾ ಇಲ್ಲ ಒಂದು ಮಾಡಿರೋ ಜಾಸ್ತಿನಾ?
ಇಲ್ಲ, ಅದು ಅವ್ರವ್ರ ಇಷ್ಟ, ಅವ್ರಿಗೆ ಬೇಕು ಅಂದರೆ ಹೌದು, ಅವ್ರಿಗೆ ಬೇಕು ಅಂದರೆ ಮಾಡಿಸ್ತಾರೆ.
<laughs> ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡಿಸಿರ್ತೀವಿ ಅಷ್ಟೇ. ಯಾಕೆಂದರೆ ಎಲ್ಲ ಡಿಸೈಡ್ ಮಾಡ್ಕೊಂಡೇ ಬಂದ್ಬಿಟ್ಟಿರ್ತೀವಿ, ನಮ್ಗೆ ಕೇಳಲ್ಲ ಅವರು. ಡಿಸೈಡ್ ಮಾಡ್ಕೊಂಡು ಅಲ್ಲೇನೋ ಒಂದು
ಡಿಸೈಡ್ ಏನೋ ಅರ್ಜೆಂಟಲ್ಲಿ ಮಾಡ್ಕೊಂಬಂದಿರ್ತಾರೆ.
ಹ್ಞೂ ಹ್ಞೂ
ಕೆಲವೊಂದು ಸಲ ಏನಾಗ್ತದೆ ಅಂದರೆ, ನಾನು ಹೊಸದಾಗಿ ಬಂದಾಗ, ಬ್ಯಾಂಗ್ಳೂರಿಗೆ ಬಂದಾಗ ಈ ಫ್ಯಾಮಿಲಿ ಕೋರ್ಟಲ್ಲಿ ಹೋಗಿ ಕೂತಿದ್ದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅವರೇ ಒಬ್ಬರು ಇದ್ದರು.
ಹ್ಞೂ
ಅವರು ಏನು ಹೇಳಿದ್ರು ಅಂದರೆ, ಏನಕ್ಕೆ ಬಂದಿದೆಯಾ ಅಂತ ಕೇಳಿದ್ರು. For divorce case and so and I filed, what is the reason ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಇಷ್ಟೇ ಸಿಂಪಲ್ ರೀಸನ್ ಇತ್ತು. ಬೆಳಗ್ಗೆ ಹೆಂಡ್ತಿ ಉಪ್ಪಿಟ್ಟಿಗೆ ಉಪ್ಪು ಜಾಸ್ತಿ ಹಾಕಿರ್ತಾಳೆ.
ಓ ಹಾಂ
ಉಪ್ಪು ಜಾಸ್ತಿ ಹಾಕಿದ್ದು ಅದು ಮನಸ್ಸಲ್ಲಿ ಇಟ್ಕೊಂಡಿರ್ತಾಳೆ ಅಕ್ಕಿ.
ಹ್ಞೂ
ಇವನು ಲೆಫ್ಟಲ್ಲಿ ಕೂತಿರ್ತಾರೆ, ಇಬ್ಬರು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಎಂಪ್ಲಾಯಿಗಳು, I T.
ಓಕೆ ಹ್ಞೂ ಹ್ಞೂ
ಇಬ್ಬರು ಹೋಗಿರ್ತಾರೆ, ರಿಟರ್ನ್ ಬರ್ತಾರೆ ಮನೆಗೆ, ಡೋರ್ ಹಾಕಿದ್ರೆ ಲೆಫ್ಟ್ ಸೈಡ್ ಕೂತಿರ್ತಾನೆ ಗಂಡ.
ಹ್ಞೂ
This is a divorce reason ಅಂತ. ಉಪ್ಪಿಟ್ಟು ಉಪ್ಪು ಜಾಸ್ತಿ ಹಾಕಿರೋದಕ್ಕೆ ಇಳಿದು ಹೋಗ್ಬೇಕಾದ್ರೆ ಕಾರ್ಗೆ ಕಾರ್ಗೆ ಡೋರ್ ಹಾಕಿಲ್ಲ ಅಂತ.
ಹ್ಞೂ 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 ಹ್ಞೂ
ಆಮೇಲೆ judge ಸಾಹೇಬರು ಇವರು ಲೋಕ ಅದಾಲತ್ತಲ್ಲಿ ಕರೆಸಿದ್ರಲ್ಲ, ಅಲ್ಲಿ ಕರೆಸಿದ್ರು, ಇಂಥ ಕೇಸ್ಗಳಿಗೆಲ್ಲ ನೀನು ರೀಸನ್ ಇಲ್ಲದೆ ಬಂದು ಹಾಕಿದ್ರೆ ಹೆಂಗೆ, you want good reasons ಅಂತ ಹೇಳಿ.
ಹ್ಞೂ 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 okay correct correct ಹಾಂ
ಬಟ್ ಸುಳ್ಳು ಹೇಳಿ ಬರೀಲಿಕ್ಕೆ ನಾನು ರೆಡಿ ಇಲ್ಲ.
ಹಾಂ ಹಾಂ ಕರೆಕ್ಟ್.
ಎಲ್ಲರೂ ಸುಳ್ಳು ಹೇಳಿ ಬರಿಬೋದು.
ಹೌದು, ಒಂದಕ್ಕೆ ಹತ್ತು ಸರ ಸರ್ ಅವರು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ.
ಹಾಂ, ರಾತ್ರಿ ಓಡೋಗ್ತಾಳೆ, ಅವನ ಜೊತೆ ಫೋನಲ್ಲಿ ಮಾತಾಡ್ತಾಳೆ, ಅವ್ಳ ಕ್ಯಾರೆಕ್ಟರ್ ಸರಿಗಿಲ್ಲ, ಅದು ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಇರೋ ಫ್ಯಾಕ್ಟ್ ಹಾಕಿದ್ದೆ, ಡೈವರ್ಸ್ ಕೊಡಲಿ ಬಿಡಲಿ,
ಹ್ಞೂ ಓಕೆ, ಅವ್ರು ಬಿಟ್ಟಿದ್ದು. ಹ್ಞೂ
ಇರೋ ಸತ್ಯ ಏನಿದೆ ಅದನ್ನು ಬರೆದಾಕಿದ್ದೆ. ಆಮೇಲೆ ಕೇಸಲ್ಲಿ ನೋಡಿದರು, ಆರು ತಿಂಗಳಾಯಿತು ಡೈವರ್ಸ್ ಕೊಡಲಿಲ್ಲ, there ಆಫ್ಟರ್ ಕಮ್ಸ್ ಅಗೇನ್ ಬಂದರು, ಆಮೇಲೆ ಮ್ಯೂಚುವಲ್ ಕನ್ಸೆಂಟ್ ಮೇಲೆ ಡೈವರ್ಸ್ ಮಾಡಿದ್ವಿ, ಡೈವರ್ಸ್ ಆಯಿತು.
ಹ್ಞೂ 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 ಓಕೆ ಓಕೆ ಆಯಿತು.
ಈ ರೀತಿ ಕೇಸಸ್ಗಳು, ಸಿಲ್ಲಿ ರೀಸನ್ಸು ಕೇಸಸ್.
ಎಸ್, ಆ ಸಿಲ್ಲಿ ರೀಸನ್ ಕೆಲವು ಹೆಣ್ಮಕ್ಳು ಕೂಡ ಎಷ್ಟು ದೊಡ್ಡದಾಗಿ ಎಳ್ಕೊಂಡು ಹೋಗ್ತಾರೆ ಅಂತಂದರೆ, ಏಯ್ ನಾನು ಯಾರು ಕಡಿಮೆ, ಅವ್ನು ಹಂಗೆ ಅಟ್ಟಾಡಿಸ್ಬಿಡ್ತೀನಿ, ಹಂಗೆ ಇದು ಮಾಡಾಕ್ಬಿಡ್ತೀನಿ, ಈ ಮಟ್ಟಕ್ಕೆ ಹೋದಾಗ ಸರ್ ಅದು ಹುಡುಗನ್ ಕೂಡ ಸ್ವಾಭಿಮಾನದ ಪ್ರಶ್ನೆ ಕೂಡ ಆಗುತ್ತೆ. ಈಕ್ವಲೇ ಆಗಿರ್ಬೋದು, ಆದರೆ ಕೆಲವೊಂದ್ಸಲ ಛೇಡಿಸೋದಿದೆಯಲ್ಲ, ಹೆಣ್ಮಕ್ಳು ಕೆಲವೊಂದ್ಸಲ ಛೇಡಿಸಿ ಅವ್ನಿಗೇನೋ ಮಾಡಿ ಈ ಮನೆ ಯಾವುದೋ ಆತ್ಮಹತ್ಯೆ ಮಾಡ್ಕೊಡಲ್ಲ, ಆ ಮಟ್ಟಕ್ಕೆಲ್ಲ ಹೋಗ್ಬಿಟ್ಟಾಗ ಬೇಡ ಅಂತ ಡಿಸೈಡ್ ಮಾಡ್ಬಿಡ್ತಾರೆ ಅವಾಗ.
ಹ್ಞೂ ಹೌದು.
ಸೊ ಹಾಗಾಗಿ ನೆಕ್ಸ್ಟ್ ಇದು ರೈಟ್ ನ್ಯೂಸಲ್ಲಿ ರೈಟ್ ಲಾ, ನಮ್ಮ ಜೊತೆಗೆ advocate Yogish Desai, high court. Next content ನೋಡುವ.